ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಯಾರೆಲ್ಲ compulsory Kannada language test ಎಕ್ಸಾಮ್ನ ಬರೀತಾ ಇದ್ದೀರಾ, ಕಡ್ಡಾಯ ಕನ್ನಡ ಪರೀಕ್ಷೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಷಯನ ನಿಮ್ಮ ಹತ್ರ ಹೇಳ್ತೀನಿ. ಸೊ ಇದೇನು ನೋಡ್ತಿದ್ದೀರಾ, ಈ ಥರ ಬರುತ್ತೆ ನಿಮ್ಮ ಬುಕ್ ಲೆಟರು. ಸೊ ಇದರಲ್ಲಿ ಪ್ರತಿಯೊಂದು ಕೂಡ ಇರುತ್ತೆ, ನಿಮಗೆ ಜಾಗ ಕೂಡ ಇರುತ್ತೆ. ಇದನ್ನು ರೆಡ್ ಬರೆಯೋದ್ರಿಂದ ನಿಮಗೆ ಮ್ಯಾಕ್ಸಿಮಮ್ ನೂರ ಐವತ್ತು ಮಾರ್ಕ್ಸು. ಈ ನೂರ ಐವತ್ತು ಮಾರ್ಕ್ಸಲ್ಲಿ ನೀವು ಐವತ್ತು ಮಾರ್ಕ್ಸು ತೆಗಿಲೇಬೇಕಾಗತ್ತೆ. ಸೊ ಕ್ವಾಲಿಫೈ ಆಗೋಕ್ಕೆ ಐವತ್ತು ಮಾರ್ಕ್ಸು ಬಂದರೆ ಸಾಕಾಗತ್ತೆ ನಿಮಗೆ. ಟೂ ಅವರ್ಸ್ ಟೈಮ್ ಇರುತ್ತೆ. ಮತ್ತು ಇಲ್ಲೆಲ್ಲ ಇನ್ಸ್ಟ್ರಕ್ಷನ್ಸು ಕೊಟ್ಟಿರ್ತಾರೆ. ಬ್ಲಾಕ್ ಬಾಲ್ ಪಾಯಿಂಟ್ ಪೆನ್ ತಗೊಂಡೋಗಿ ರಿಜಿಸ್ಟರ್ ನಂಬರ್ ಇಲ್ಲೇನು ಕೊಟ್ಟಿದ್ದಾರೆ ನೋಡಿ, ರಿಜಿಸ್ಟರ್ ನಂಬರ್ ನೋಂದಣಿ ಸಂಖ್ಯೆ ಇಲ್ಲಿ ಬರೆದು ಮತ್ತು ಶೇಡ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನೀವು ಬ್ಲಾಕ್ ಇಲ್ಲೇ ಕೊಟ್ಟಿದ್ದಾರೆ ನೋಡಿ, black ball point pen only use to write the register number in the boxes and enclosing the circles. So ನೀವು ರಿಜಿಸ್ಟರ್ ನಂಬರ್ನ ಬರಿಬೇಕು ಅಂತಂದರೆ ಅದನ್ನು ಬ್ಲಾಕ್ ಪೆನ್ನಲ್ಲೇ ಬರಿಬೇಕಾಗತ್ತೆ. ಸೊ ಅದಕ್ಕೆ ಬ್ಲಾಕ್ ಪೆನ್ನ ತಗೊಂಡೋಗಿರಿ. ಮತ್ತು ಕರೆಕ್ಟಾಗಿ ರಿಜಿಸ್ಟರ್ ನಂಬರ್ನ ಹಾಕಿ ಶೇಡ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಸಿಗ್ನೇಚರು, ಇನ್ವಿಜಿಲೇಟರ್ ಸಿಗ್ನೇಚರ್ ಹಾಕಬೇಕಾಗತ್ತೆ, ಅವ್ರು ಹಾಕ್ತಾರೆ. ನೆಕ್ಸ್ಟ್ ಇಲ್ಲಿ ಮಾರ್ಕ್ಸ್ ಸ್ಟೇಟ್ಮೆಂಟು ಇವ್ಯಾಲ್ಯೂಯೇಟರ್ ಓನ್ಲಿ ಈ ಥರ ಬರುತ್ತೆ ಕ್ವಶನ್ಸು ಮತ್ತು ಮಾರ್ಕ್ಸ್ ಎಷ್ಟು ಬಂದಿದೆ ಅಂತ. ಇದಾದ ನಂತರ ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸು. ಸೊ ಇದನ್ನೆಲ್ಲ ನೀವು ನಿಮಗೆ ಪಿ ಡಿ ಎಫ್ ಬೇಕು ಅಂತಂದರೆ ಕೆ ಪಿ ಎಸ್ ಸಿ ವೆಬ್ಸೈಟ್ಗೆ ಹೋದರೆ ಅಲ್ಲಿ ನೀವು ಹೋಮ್ ಪೇಜಲ್ಲಿ ಪ್ರಶ್ನೆ ಪತ್ರಿಕೆಗಳು ಅಂತ ಬರುತ್ತೆ, ಕ್ವಶನ್ ಪೇಪರ್ಸು. ಸೊ ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಪ್ರತಿಯೊಂದು ಕ್ವಶನ್ ಪೇಪರ್ಸು ಕೂಡ ಬರುತ್ತೆ. ಅಲ್ಲಿ ನೀವು kaddaya kannada question paper select ಮಾಡಿಕೊಂಡ್ರೆ ಡೌನ್ಲೋಡ್ ಮಾಡಿಕೊಂಡು ಸೊ ನೀವೇನೇ ಓದ್ಕೋಬಹುದು. ನೆಕ್ಸ್ಟ್ ಇಲ್ಲೆಲ್ಲ ಕೂಡ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಕ್ವಶನ್ಸ್ ಟೇಬಲ್ ಸ್ಟಾರ್ಟ್ ಆಗುತ್ತೆ. Section A question number one two three four ಫೋರ್ವರೆಗೂ ಇರುತ್ತೆ. ಸ್ಟಾರ್ಟಿಂಗ್ ಪೇಜಸ್ ಎಲ್ಲ ಇರುತ್ತೆ, ಮಾರ್ಕ್ಸ್ ಇರುತ್ತೆ. So question number one to ಫೋರ್ವರೆಗೂ twenty five marks, twenty five marks, twenty five marks, twenty five marks ಇರುತ್ತೆ. ಸೊ ಇಲ್ಲಿ ಮಾರ್ಕ್ಸ್ ಕೂಡ ಕೊಟ್ಟಿದ್ದಾರೆ, ಗ್ರ್ಯಾಂಡ್ ಟೋಟಲ್ ನೂರೈವತ್ತು ಮಾರ್ಕ್ಸ್ಗೆ. ಸೊ ಇಲ್ಲಿಂದ ನಿಮ್ಮ ಕ್ವಶನ್ ಪೇಪರ್ ಸ್ಟಾರ್ಟ್ ಆಗುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ನೂರೈವತ್ತು, ಐವತ್ತು ಮಾರ್ಕ್ಸ್ ನೀವು ತೆಗಿಲೇಬೇಕಾಗತ್ತೆ ಕ್ವಾಲಿಫೈ ಆಗಬೇಕು ಅಂತಂದರೆ ಕಡ್ಡಾಯ ಕನ್ನಡ ಪರೀಕ್ಷೆ. ಸೊ ಇಲ್ಲಿ ಈ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಹದಿನೇಳು ಸಾರಿ ಹನ್ನೆರಡು ಪ್ರಶ್ನೆಗಳಿರುತ್ತವೆ. ಎಲ್ಲ ಪ್ರಶ್ನೆಗಳಿಗೂ ಕೂಡ ಕಡ್ಡಾಯವಾಗಿರುತ್ತೆ. ಸೊ ಇದರಲ್ಲಿ ಆಪ್ಷನ್ಸ್ ಅನ್ನೋದು ಇರೋದಿಲ್ಲ. ಎಷ್ಟು ಕ್ವಶನ್ಸ್ ಕೊಟ್ಟಿದ್ದಾರೋ ಎಲ್ಲ ಕ್ವಶನ್ಸು ಕೂಡ ನೀವು ಅಟೆಂಡ್ ಮಾಡಬೇಕಾಗತ್ತೆ.
ಸೊ ಟೈಮ್ನ ನೋಡಿಕೊಂಡು ಆರಾಮಾಗಿ ಬರೀರಿ. ಇಲ್ಲಿ ಇಂಗ್ಲೀಷ್ ವರ್ಷನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಪ್ರಶ್ನೆಗಳು. ಸೆಕ್ಷನ್ ಎ ಇಪ್ಪತ್ತೈದು ಮಾರ್ಕ್ಸ್ಗೆ ಇದು ಪ್ರಬಂಧ ಬರೀಬೇಕಾಗತ್ತೆ. ಈ ಕೆಳಗಿನ ವಿಷಯಗಳನ್ನು ವಿಷಯವನ್ನು ಕುರಿತು ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧ ರಚಿಸಿ. ಸೊ ರೈತರ ಸಮಸ್ಯೆಗಳು ಈ ಪ್ರಬಂಧ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಮುನ್ನೂರು ಪದಗಳು ಮೀರದಂತೆ ಬರಿಬೇಕಾಗತ್ತೆ. ಇಲ್ಲಿ ಮೂರಿಂದ ನಾಲ್ಕು ಪೇಜಸ್ ಇರುತ್ತೆ ಇದಕ್ಕೆ. ಸೊ ರೈತರ ಸಮಸ್ಯೆಗಳು ಫಸ್ಟು ನೀವು ಪೀಠಿಕೆಯನ್ನು ಹಾಕಿ ಅದಾದ ನಂತರ ಸಾರಾಂಶ ಬರೀರಿ ಮತ್ತು ಕನ್ಕ್ಲೂಷನ್ ಕೊಡಿ ಅದಕ್ಕೆ. ನೆಕ್ಸ್ಟು ಉಪಸಂಹಾರ ಅದನ್ನು ಬರಿಬೇಕಾಗತ್ತೆ. ಸೊ ರೈತರ ಸಮಸ್ಯೆಗಳಾಗಿರ್ಬೋದು ಮತ್ತು ಇನ್ನು ಏನೇನು ಕೇಳ್ಬೋದು ಅಂತಂದರೆ ರಾಷ್ಟ್ರೀಯ ಹಬ್ಬಗಳ ಮಹತ್ವ ಆಗಿರ್ಬೋದು, ಸಮಯದ ಬೆಲೆ, ನೆಕ್ಸ್ಟು ನಗರಾಭಿವೃದ್ಧಿಯ ಹೆಸರಿನಲ್ಲಿ ನಡೆಯುವ ಪರಿಸರ ನಾಶ ಮತ್ತು ಅದರ ಪರಿಣಾಮಗಳಾಗಿರ್ಬೋದು, ನೆಕ್ಸ್ಟು ಭಾರತದಂತಹ ಪ್ರಭು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಮಾಂಸಕ್ಕಾಗಿ ಗೋಹತ್ಯೆ ನಿಷೇಧ ಕಾಯ್ದೆ ಆಗಿರ್ಬೋದು, ಕಾಯ್ದೆ ಜಾರಿ ಮತ್ತು ಅದರ ಪರಿಣಾಮಗಳಾಗಿರ್ಬೋದು, ನೆಕ್ಸ್ಟು ಮೂಢನಂಬಿಕೆಗಳಿಂದ ಮುಗ್ಧ ಜನರ ಸುಲಿಗೆ ಮತ್ತು ಕಾಯ್ದೆ ಮೂಲಕ ನಿಯಂತ್ರಿಸ ನಿಯಂತ್ರಿಸುವ ಬಗ್ಗೆ. ಸೊ ಇಷ್ಟೆಲ್ಲ ಕೂಡ ನಿಮಗೆ ಬರಬಹುದು ಪ್ರಬಂಧದಲ್ಲಿ. ಸೊ ಇದನ್ನು ನಾನು ಹೇಳ್ದಾಗೆ ಫಸ್ಟು ಪೀಠಿಕೆ ಬರೀರಿ, ಒಂದು ಮೂರರಿಂದ ನಾಲ್ಕು ಲೈನು ಪೀಠಿಕೆ ಬರೆದು ಮತ್ತು ಅದರ ಬಗ್ಗೆ ರೈತರ ಸಮಸ್ಯೆಗಳ ಬಗ್ಗೆ ಸಾರಾಂಶ ಬರೀರಿ. ಅದಾದ ನಂತರ ಕನ್ಕ್ಲೂಷನ್ ಮಾಡಿ, ಕನ್ಕ್ಲೂಷನ್ ಕೊಡಿ, ಉಪಸಂಹಾರ. ಸೊ ಅದನ್ನು ಮಾಡಿ. ಅಷ್ಟಕ್ಕೆ ಟೈಮ್ನ ನೋಡ್ಕೊಂಡು ನೋಡ್ಕೊಂಡು ನೀವು ಮಾಡಬೇಕಾಗತ್ತೆ. ಸೊ ಇಲ್ಲೇನು ಕೊಟ್ಟಿದ್ದಾರೆ ಮಾರ್ಜಿನು, ಇದರ ಒಳಗಡೆನೆ ನೀವು ಬರಿಬೇಕಾಗತ್ತೆ. ನೋಡಿ, ನಾಲ್ಕು ಪೇಜಸ್ ಐದು ಪೇಜಸ್ ಕೊಟ್ಟಿದ್ದಾರೆ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನಂಬರ್ ಟು, ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾಗತ್ತೆ. ಇದು ಪ್ಯಾಸೇಜು. ಸೊ ಇಲ್ಲಿ ನೀವು ಪ್ಯಾಸೇಜು ಫಸ್ಟು ಇಲ್ಲೇನು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ ಇದನ್ನು ಓದೋದಕ್ಕಿಂತ ಮುಂಚಿತವಾಗಿ ನೀವು ಕ್ವಶನ್ಸ್ನ ಓದ್ಕೊಳ್ಳಿ. ಕ್ವಶನ್ಸ್ನ ಓದಿ ಮತ್ತೆ ನೀವು ಪ್ಯಾಸೇಜ್ನ ಓದ್ಕೊಂಡ್ರೆ ನಿಮಗೆ ಆನ್ಸರ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಟೈಮು ಜಾಸ್ತಿ ಇರಲ್ಲ ಅಲ್ವಾ. ಸೊ ಆದಷ್ಟು ನೀವು ಪ್ಯಾಸೇಜ್ನ ಪ್ರಬಂಧ ಬರೀರಿ. ನೆಕ್ಸ್ಟು ಈ ಪ್ಯಾಸೇಜ್ ರೈಟಿಂಗು, ಇದಕ್ಕೂ ಕೂಡ ಇಪ್ಪತ್ತೈದು ಮಾರ್ಕ್ಸ್ ಇರೋದು. ಸೊ ಕ್ವಶನ್ಸ್ನ ಓದಿ ಮತ್ತೆ ನೀವು ಆನ್ಸರ್ನ ಮಾಡಿದ್ರೆ ಬೇಗ ಟೈಮ್ ಕನ್ಸ್ಯೂಮು ಆಗುತ್ತೆ ನಿಮಗೆ, ಮತ್ತು ಬೇಗನೂ ಆನ್ಸರ್ನ ಮಾಡಬಹುದು. ನೆಕ್ಸ್ಟ್ ಅದಾದ ನಂತರ ಪ್ರಿಸೈಸ್ ರೈಟಿಂಗ್ ಬರುತ್ತೆ. ಸುಮಾರು ನೂರು ಶಬ್ದಗಳಿಗೆ ಮೀರದಂತೆ ಈ ಕೆಳಗಿನ ಗದ್ಯ ಭಾಗದ ಸಾರವನ್ನು ನಿಮ್ಮ ಸ್ವಂತ ಮಾತುಗಳಲ್ಲಿ ಬರೆಯಿರಿ. ಇಲ್ಲಿ ಒಂದು ಪೇಜಷ್ಟು ನಿಮಗೆ ಒಂದು ಪ್ಯಾರಾಗ್ರಾಫ್ ಅಥವಾ ಏನಂತಾರೆ ಇದನ್ನು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ಇದನ್ನು ನೀವು ಓದಿ ಅರ್ಥ ಮಾಡಿಕೊಂಡು ಇದನ್ನು ಶಾರ್ಟಾಗಿ ನೀವು ಬರಿಬೇಕಾಗತ್ತೆ.
ನೂರು ಶಬ್ದಗಳು ಮೀರಬಾರ್ದು. ಸೊ ಇಲ್ಲಿ ಸುಮಾರು ಎಕ್ಸ್ಪ್ಲನೇಷನ್ ತುಂಬ ಇರುತ್ತೆ, ಇದರಲ್ಲಿ ತುಂಬ ಡೀಪಾಗಿ ಕೊಟ್ಟಿರ್ತಾರೆ. ಸೊ ಇದನ್ನು ನೀವು ಓದಿ ಇದನ್ನು ಅರ್ಥ ಮಾಡಿಕೊಂಡು ಇದನ್ನೇ ಕಡಿಮೆ ಪದಗಳಲ್ಲಿ ಯೂಸ್ ಮಾಡಿಕೊಂಡು ನೂರು ಶಬ್ದಗಳು ಮೀರದಂತೆ ಬರಿಬೇಕಾಗತ್ತೆ. ಈ ಬಾಕ್ಸಲ್ಲಿ ಏನಿದೆ ಸೊ ಇದೆಲ್ಲ ಓದಿ ಇದಕ್ಕೆ ನೀವು ಒಂದು ಶೀರ್ಷಿಕೆ ಟೈಟಲ್ನ ಕೊಡಬೇಕಾಗತ್ತೆ. ಯುದ್ಧಗಳು ನೋಡಿ, ಇಲ್ಲಿ ಯುದ್ಧಗಳು ಮನುಷ್ಯನ ಅಸೂಯೆಯ ಪ್ರತೀಕ, ಅಧಿಕ್ ಅಧಿಕಾರದ ಲಾಲಸೆ, ಭೂಕಬಳಿಕೆ, ಸರ್ವಾಧಿಕಾರ. ಸೊ ಇದನ್ನೆಲ್ಲ ಓದಿ ನಿಮಗೆ ಒಂದು ಇದಕ್ಕೆ ಒಂದು ಏನು ಟೈಟಲ್ ಕೊಡಬಹುದು ಅಂತ ನಿಮಗೆ ಐಡಿಯಾ ಬರುತ್ತೆ. ಸೊ ಆ ಟೈಟಲ್ನ ಇಟ್ಟು ಮತ್ತು ನೀವು ಇಲ್ಲೇನು ಬಾಕ್ಸಸ್ ಕೊಟ್ಟಿದ್ದಾರೆ ಈ ಬಾಕ್ಸಲ್ಲಿ ಒಂದು ಪದ ಬರಿಬೇಕು, ನೆಕ್ಸ್ಟ್ ಬಾಕ್ಸು ಒಂದು ಪದ. ಸೊ ಆ ರೀತಿ ಇಲ್ಲಿ ಹಂಡ್ರೆಡ್ ಬಾಕ್ಸಸ್ ಇದೆ ಹಂಡ್ರೆಡ್ ಪದಗಳಿಗೆ. ಸೊ ನೀವು ಎಷ್ಟು ಬರೆದಿರ್ತೀರ, ಒಂದು ವೇಳೆ ನಿಮಗೆ ಇಷ್ಟು ಮಾತ್ರ ಈ ಕಡೆಯಿಂದ ಮೇಲೆ ಮಾತ್ರ ಈ ಬಾಕ್ಸಸ್ ಕಂಪ್ಲೀಟ್ ಆಗಿದೆ ಅಂತಂದರೆ, ಇಲ್ಲ ಇಲ್ಲಿಂದ ಕಂಪ್ಲೀಟ್ ಆಗಿದೆ ಅಂತಂದರೆ, ಈ ಟೆನ್ ಬಾಕ್ಸಸ್ಸು ಆಗಿಲ್ಲ ಅಂತಂದರೆ ಟೋಟಲು ನೈಂಟಿ ಬಾಕ್ಸು ಕಂಪ್ಲೀಟ್ ಆಗಿದೆ ಅಂತ ಇಲ್ಲಿ ಟೋಟಲಲ್ಲಿ ನೀವು ಬರಿಬೇಕಾಗುತ್ತೆ. Number of words used. So ಇಲ್ಲಿ ತನಕ ಕಂಪ್ಲೀಟ್ ಆಗಿ ಒಂದು ಫ ಲಾಸ್ಟು ಫೈವ್ ಬಾಕ್ಸಸ್ ಆಗಿಲ್ಲ ಅಂತಂದರೆ ಅಲ್ಲಿಗೆ total ninety five boxes complete ಆಗಿದೆ ಅಂತೇಳಿ. ಸೊ ನೈಂಟಿ ಫೈವ್ ಪದಗಳು ಮಾಡಿದ್ದೀರಾ ಅಂತೇಳಿ ಇಲ್ಲಿ ನೀವು ಕೆಳಗಡೆ ಹಂಗೆ ಬರೀರಿ, ನಂಬರ್ ಆಫ್ ವರ್ಡ್ಸ್ ಯೂಸ್ಡು ತೊಂಬತ್ತೈದು ಪದಗಳು ಅಂತ. ಸೊ ಅದಾದ ನಂತರ ನೆಕ್ಸ್ಟ್ ಈ ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ. ಸೊ ಇದು ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ, ಇದನ್ನು ಓದಿ ಅರ್ಥ ಮಾಡಿಕೊಂಡು ಇದನ್ನು ನೀವು ಪ್ಯಾರಾಗ್ರಾಫ್ ವೈಸ್ ಓದ್ಕೊಂಡು ಮತ್ತು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ. ಇದಕ್ಕೂ ಕೂಡ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಸೊ ಇಷ್ಟೇ ಕೊಟ್ಟಿರೋದು, ಎರಡು ಪ್ಯಾರಾಗ್ರಾಫ್ ಇದೆ, ಇದನ್ನು ಓದಿ ನೀವು ಕನ್ನಡಕ್ಕೆ ಅನುವಾದ ಮಾಡಬೇಕಾಗತ್ತೆ. ನಿಮಗೇನು ಅರ್ಥ ಆಗುತ್ತೋ ಅದನ್ನು ಬರೀರಿ. ಅದಾದ ನಂತರ ಪತ್ರಲೇಖನ ಬರುತ್ತೆ. ಇದು ಹತ್ತು ಮಾರ್ಕ್ಸ್ಗೆ ಇರೋದು. ಈಸಿಯಾಗಿ ಒಂದು ಐದೇ ನಿಮಿಷದಲ್ಲಿ ಇದನ್ನು ಕಂಪ್ಲೀಟ್ ಮಾಡ್ಕೋಬಹುದು. ಇಲ್ಲಿ ನಿಮ್ಮನ್ನು ನೀವು ಎಕ್ಸ್ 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 ಎಂದು ವೈ ವೈ ಬಡಾವಣೆಯಲ್ಲಿ ಝೆಡ್ ಝೆಡ್ ಸ್ಥಳದಲ್ಲಿ ವಾಸಿ ವಾಸಿಸುತ್ತಿರುವುದಾಗಿ ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಇರುವ ವಿದ್ಯುತ್ ಶಕ್ತಿಯ ಸಮಸ್ಯೆಯನ್ನು ಕುರಿತು ಕಾರ್ಯನಿರ್ವಾಹಕ ಅಭಿಯಂತರರು, ವಿದ್ಯುತ್ ಸರಬರಾಜು ನಿಗಮ, ಬೆಂಗಳೂರು ಇವರಿಗೆ ಪತ್ರವನ್ನು ಬರೆಯಿರಿ. ಸೊ ಇದನ್ನು ನೀವೇನು ಬರಿತೀರ ಪತ್ರ, ನಿಮ್ಮ ಅಡ್ರೆಸ್ಸು ಬರಿಬೇಡಿ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಬ್ಬ ಹೆಸರು ಅಂದ್ಕೊಳ್ಳಿ, ನಿಮ್ಮ ಹೆಸರನ್ನ ಬಿಟ್ಟು ನೀವು ಆ ಜಾಗದಲ್ಲಿ ಎಕ್ಸ್ ಎಕ್ಸ್ ಅಂತ ಬರಿಬೇಕು. ಅದರ ಕೆಳಗಡೆ ವೈ ವೈ ಬಡಾವಣೆಯಲ್ಲಿ ಮತ್ತು ಝೆಡ್ ಝೆಡ್ ಸ್ಥಳದಲ್ಲಿ ಬರಿಬೇಕಾಗತ್ತೆ. ಸೊ ನಿಮ್ಮ ಹೆಸರಾಗಲಿ ನಿಮ್ಮ ಊರಾಗಲಿ ಆನ್ಸರ್ ಶೀಟಲ್ಲಿ ಇರಬಾರ್ದು. ಸೊ ಅದಕ್ಕೇನೆ ಅವರು ಎಕ್ಸ್ ಎಕ್ಸ್ ಅಂತ ಕೊಟ್ಟಿರೋದು. ಇಲ್ಲಿ ವಿಶೇಷ ಸೂಚನೆ ಕೂಡ ಇದೆ. ಕಾಲ್ಪನಿಕವಾಗಿ ನೀಡಲಾಗಿರುವ ಈ ಮೇಲಿನ ವಿಳಾಸವನ್ನಷ್ಟೇ ಬಳಸಿ ಪತ್ರ ಬರೆಯಲು ಸೂಚಿಸಿದೆ. ಇದರ ಹೊರತಾಗಿ ಬೇರೆ ಯಾವುದೇ ಹೆಸರನ್ನಾಗಲಿ ವಿಳಾಸವನ್ನಾಗಲಿ ಸಹಿಯನ್ನಾಗಲಿ ಪತ್ರಲೇಖನದಲ್ಲಿ ಬರೆಯಬಾರದು. ಈ ರೀತಿಯ ಯಾವುದೇ ನಮೂದು ಬರೆದಲ್ಲಿ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯನ್ನು ಅಸಿಂಧುವೆಂದು ಪರಿಗಣಿಸಲಾಗುವುದು ಮತ್ತು ದುರಾಚಾರ ಪ್ರಕರಣ ಎಂದು ಪರಿಗಣಿಸಿ ಅಭ್ಯರ್ಥಿಯನ್ನು ರದ್ದುಗೊಳಿಸುವುದಲ್ಲದೆ ಆಯೋಗವು ತೆಗೆದುಕೊಳ್ಳುವ ಶಿಸ್ತು ಕ್ರಮಕ್ಕೆ ಅಭ್ಯರ್ಥಿಯು ಒಳಗಾಗಬೇಕಾಗುತ್ತದೆ. ಸೊ ಅದಕ್ಕೇನೆ ನಿಮ್ಮ ಹೆಸರಾಗಲಿ ನಿಮ್ಮ ಊರಿನ ಹೆಸರು ಪ್ರ ಯಾವುದೇ ಕೂಡ ನೀವು ಈ ಆನ್ಸರ್ ಶೀಟಲ್ಲಿ ಬರೀಬಾರ್ದು, ಈ ಬುಕ್ ಲೆಟರಲ್ಲಿ. ಸೊ ಅದಕ್ಕೋಸ್ಕರನೇ ಇಲ್ಲಿ ಏನು ಅಡ್ರೆಸ್ ಕೊಟ್ಟಿರ್ತಾರೆ ಅದಕ್ಕೆ ನೀವು ನಿಮ್ಮ ಅಡ್ರೆಸ್ ಅಂತ ಭಾವಿಸ್ಕೊಂಡು, ಅವ್ರು ಕೊಟ್ಟಿರುವಂತಹ ಅಡ್ರೆಸ್ನ ನಿಮ್ಮ ಅಡ್ರೆಸ್ ಅಂತ ಭಾವಿಸ್ಕೊಂಡು ಅವ್ರಿಗೆ ಯಾರು ಲೆಟರ್ ಬರೀಬೇಕು ಅಂತ ಹೇಳ್ತಾರೆ ಆ ಲೆಟರ್ನ ಬರೀರಿ. ಇಲ್ಲಿ ನೀವು ಸೊ ಈ ಲೆಟರ್ಸಲ್ಲಿ ಅಫಿಷಿಯಲ್ ಲೆಟರು ಮತ್ತು ಪರ್ಸ್ನಲ್ ಲೆಟರ್ ಬರುತ್ತಲ್ವ, ಸೊ ಅಫಿಷಿಯಲ್ ಲೆಟರೇ ಇಲ್ಲಿ ಕೊಡ್ತಾರೆ. ಮ್ಯಾಕ್ಸಿಮಮ್ ಅಫಿಷಿಯಲ್ ಲೆಟರ್ ಇರುತ್ತಲ್ವ, ಸೊ ಅದಕ್ಕೆ ಕೊಡ್ತಾರೆ. ಇಲ್ಲ ರಸ್ತೆ ದುರಸ್ತಿಗಾಗಿ ಆಗಿರಬಹುದು, ಈ ರೀತಿ ಸಮಸ್ಯೆಗಳಿಗೆ ಕೊಡ್ತಾರೆ. ಸೊ ನೀವು ಒಂದು ಸಲ ಬರ್ಕೊಂಡು ಅದನ್ನು ಪ್ರಿಪೇರ್ ಆದರೆ ಒಂದು ಟೆನ್ ಮಾರ್ಕ್ಸ್ ಆರಾಮಾಗಿ ಬರುತ್ತೆ ಇದರಲ್ಲಿ. ಅದಾದ ನಂತರ ಕೆಳಗಿನ ಗಾದೆಗಳನ್ನು ಗಾದೆ ಮಾತುಗಳಲ್ಲಿ ಇದನ್ನು ಬರಿಬೇಕಾಗತ್ತೆ. ಇಲ್ಲಿ ಎರಡು ಕ್ವಶನ್ಸು, ಒಂದು ಕ್ವಶನ್ಗೆ ಐದು ಮಾರ್ಕ್ಸ್ ಇರುತ್ತೆ, ಟೋಟಲ್ಲು ನಿಮಗೆ ಹತ್ತು ಮಾರ್ಕ್ಸು. ಇಲ್ಲಿ ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಸೊ ಇದನ್ನು ನೀವು ಗಾದೆ ಮಾತು ವಿಸ್ತರಿಸಬೇಕಾಗತ್ತೆ. ಫಸ್ಟು ಇದಕ್ಕೆ ಗಾದೆ ಮಾತು, ವೇದಗಳು ಸುಳ್ಳಾದ ಗಾದೆ ಮಾತು ಸುಳ್ಳಾಗಲ್ಲ. ಸೊ ಅದನ್ನೆಲ್ಲ ಬರೆದು ಮತ್ತು ನೀವು ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ನೆಕ್ಸ್ಟು ದೇಶ ಸುತ್ತು ಕೋಶ ಓದು, ಇನ್ನೂ ಸುಮಾರು ಇದ್ದಾವೆ, ಅದನ್ನೆಲ್ಲ ನಾನು ಬರ್ಕೊಂಡಿದ್ದೀನಿ, ಒಂದು ನಿಮಿಷ ಹೇಳ್ತೀನಿ. ಈಗ ಲೆಟರ್ಸು ಅಂತ ಹೇಳಿದ್ನಲ್ಲ, ಲೆಟರ್ಸ್ಗೆ ಬಂದರೆ ಶಾಲಾ ಮಕ್ಕಳ ಪುಸ್ತಕದ ಹೊರೆಯನ್ನು ಕಡಿಮೆ ಮಾಡಬೇಕಾದ ಬಗ್ಗೆ, ಸೊ ಅದ್ರ ಬಗ್ಗೆ ಆದರೂ ಕೊಡ್ಬೋದು. ನೆಕ್ಸ್ಟು ಮಳೆ ನೀರಿನ ಸದ್ಬಳಕೆ, ನೆಕ್ಸ್ಟ್ ಭ್ರಷ್ಟಾಚಾರ ನಿರ್ವಹಣೆಯಲ್ಲಿ ಸರ್ಕಾರದ ಪಾತ್ರ ಆಗಿರಬಹುದು, ಖಾಸಗಿ ಶಾಲೆಗಳ ವ್ಯಾಪಾರ ವ್ಯಾಪಾರಿ ದೃಷ್ಟಿಕೋನಕ್ಕೆ ಕಡಿವಾಣ ಹಾಕುವ ಬಗ್ಗೆ, ಪ್ರವಾಸ ತಾಣಗಳಲ್ಲಿ ನೈರ್ಮಲ್ಯ ಕಾಯ್ದುಕೊಳ್ಳುವ ಅಗತ್ಯತೆ ಕುರಿತು, ರಸ್ತೆ ನಿಮ್ಮ ರಸ್ತೆಗೆ ಸಂಚಾರಿ ದೀಪ ಅಳವಡಿಸಲು ಕೋರಿ ಆಗಿರ್ಬೋದು, ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ತಡೆಗಟ್ಟಲು ಸರ್ಕಾರ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಆಗಿರ್ಬೋದು. ಸೊ ಈ ಥರ ಲೆಟರ್ನ ಕೊಡ್ತಾರೆ. ಸೊ ಅಲ್ಲಿ ನಿಮ್ಮ ಹೆಸರನ್ನ ಹಾಕಬೇಡಿ, ಕ್ವಶನಲ್ಲಿ ಏನು ಅಡ್ರೆಸ್ ಕೊಟ್ಟಿರ್ತಾರೆ ಸೊ ಅದಕ್ಕೆ ನೀವು ಆ ಅಡ್ರೆಸ್ಗೆ ಬರಿಬೇಕಾಗತ್ತೆ. ನೆಕ್ಸ್ಟ್ ಗಾದೆ ಮಾತುಗಳಿಗೆ ಬಂದರೆ, ಮನೆಗೆ ಮಾರಿ ಪರರಿಗೆ ಉಪಕಾರಿಯಾಗಿರ್ಬೋದು. ನೆಕ್ಸ್ಟು ಅಟ್ಟಕ್ಕೆ ಹಾರದ ಗುಬ್ಬಿ ಬೆಟ್ಟಕ್ಕೆ ಹಾರಿತೆ, ಕುಂಬಾರನಿಗೆ ವರುಷ ದೊನ್ನಿಗೆ ನಿಮಿಷ ಆಗಿರ್ಬೋದು. ನೆಕ್ಸ್ಟು ದೋಷ ನೋಡು ದೇಶ ನೋಡು ಕೋಶ ಓದು, ಪಾಲಿಗೆ ಬಂದದ್ದು ಪಂಚಾಮೃತ ಆಗಿರ್ಬೋದು. ನೆಕ್ಸ್ಟು ಹತ್ತು ಕಟ್ಟುವ ಕಡೆ ಒಂದು ಮುತ್ತು ಕಟ್ಟು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು, ಬಡವನ ಕೋಪ ದವಡೆಗೆ ಮೂಲ ಆಗಿರ್ಬೋದು, ಹಿತ್ತಲ ಬಡ ಮದ್ದಲ್ಲ. ಸೊ ಇವೆಲ್ಲ ಕೂಡ ನೀವು ಬರಿಬೋದು, ಇವೆಲ್ಲ ಕೂಡ ಕೊಡಬಹುದು. ಸೊ ಇಷ್ಟು ಎಕ್ಸಾಂಪಲ್ನ ಕೊಟ್ಟಿದ್ದೀನಿ. ಇದಾದ ನಂತರ ನುಡಿಗಟ್ಟು ಅರ್ಥ ಬರಿಬೇಕು. ಅದಕ್ಕೆ ನೀವು ಸ್ವಂತ ವಾಕ್ಯ ಬರಿಬೇಕಾಗತ್ತೆ. ಎರಡು ಕ್ವಶನ್ಸ್ ಇರುತ್ತೆ, ಇಂಟು ತ್ರೀ ಮಾರ್ಕ್ಸ್ ಅದಕ್ಕೆ. ಸೊ ಮೊರೆ ಹೋಗು ಆಗಿರ್ಬೋದು, ಮೈಗೆ ಹತ್ತು ಕಾಲಿಗೆ ಬುದ್ಧಿ ಹೇಳು, ಮೂಗು ತೂರಿಸು, ಎಳ್ಳು ನೀರು ಬಿಡು, ಮುಖ ಊದಿಸು, ಹುಟ್ಟುಗುಣ ಸುಟ್ಟರೂ ಹೋಗದು. ಸೊ ಸುಮಾರು ಇದ್ದಾವೆ ನುಡಿಗಟ್ಟುಗಳು. ಇದಕ್ಕೆ ನೀವು ಅದಕ್ಕೆ ಅರ್ಥ ಬರಿಬೇಕು ಮತ್ತು ನಿಮ್ಮ ವಾಕ್ಯದಲ್ಲಿ ಒಂದು ಮೂರಿಂದ ನಾಲ್ಕು ಲೈನ್ ಬರೀಬೇಕಾಗತ್ತೆ. ನೆಕ್ಸ್ಟ್ ಕಾಲಿಗೆ ಬುದ್ಧಿ ಹೇಳು, ಸೊ ಇವೆಲ್ಲ ಕೂಡ ಸ್ವಂತ ವಾಕ್ಯ. ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯ ಉತ್ತರಿಸಿ ಅಂತಂದರೆ ಇಲ್ಲಿ ನಾಲ್ಕು ಕ್ವಶನ್ಸ್ ಕೊಟ್ಟಿರ್ತಾರೆ, ಒಂದು ಮಾರ್ಕ್. ಕನ್ನಡದ ಮೊದಲ ಶಾಸನ ಯಾವುದು? ಹರಿಹರನು ಬರೆದ ಕಾವ್ಯದ ಹೆಸರೇನು? ಅಕ್ಕ ಮಹಾದೇವಿಯ ಅಂಕಿತ ಏನು? ದ ರಾ ಬೇಂದ್ರೆರವರು ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಅದಾದ ನಂತರ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಗದಾಯುದ್ಧ ಯಾರ ಗದಾಯುದ್ಧ ಯಾರ ಕೃತಿಗಳಾಗಿರ್ಬೋದು? ಜೈಮಿನಿ ಭಾರತ ಯಾವ ಷಟ್ಪದಿಯಲ್ಲಿದೆ? ಅಕ್ಕ ಮಹಾದೇವಿ ವಚನಗಳ ಅಂಕಿತನಾಮವೇನು? ಪುರಂದರದಾಸರ ಪೂರ್ವಾಶ್ ಪೂರ್ವಾಶ್ರಮದ ಹೆಸರೇನು? ರತ್ನತ್ರಯರೆಂದು ಗುರುತಿಸಿದ ಗುರುತಿಸಿ ಹೇಳಿದ ಹೇಳಿದವನು. ನೆಕ್ಸ್ಟು ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡದ ಸಾಹಿತಿ ಆಗಿರ್ಬೋದು. ಅಕ್ಕ ಮಹಾದೇವಿಯ ಅಂಕಿತ ಏನು? ನೆಕ್ಸ್ಟು ಹರಿಹರನು ಬರೆದ ಕಾವ್ಯದ ಹೆಸರು, ಕನ್ನಡದ ಮೊದಲ ಶಾಸನ ಯಾವುದು? ಸೊ ಇವೆಲ್ಲ ಕೂಡ ನಿಮಗೆ ಕೊಡಬಹುದು. ಅದಾದ ನಂತರ ತತ್ಸಮ ತದ್ಭವ ರೂಪಗಳನ್ನು ಬರೀಬೇಕಾಗತ್ತೆ. ಐದು ಕ್ವಶನ್ಸ್ ಕೊಟ್ಟಿರ್ತಾರೆ, ಒಂದೊಂದು ಮಾರ್ಕು. ಸೊ ವಿದ್ಯೆ, ತ್ಯಾಗ, ಬ್ರಹ್ಮ, ಯಾತ್ರೆ, ಸಹಸ್ರ, ನೆಕ್ಸ್ಟು ಇದರಲ್ಲಿ ಮೃಗ, ಬೆಸುಗೆ, ಬೊಮ್ಮೆ, ಮುಂಬಾಗಿಲು ಇವುಗಳನ್ನು ಕೂಡ ನಿಮಗೆ ಕೊಡಬಹುದು. ಇದಾದ ನಂತರ ಬಿಡಿಸಿ ಬರೆಯೋದು, ಪದಗಳನ್ನು ಬಿಡಿಸಿ ಬರಬೇಕಾಗತ್ತೆ. ಇಲ್ಲಿ ಕೂಡ ಅಷ್ಟೇ ಐದು ಕ್ವಶನ್ಸ್ ಕೊಡ್ತಾರೆ, ಒಂದಕ್ಕೆ ಒಂದು ಮಾರ್ಕು. ನೆಕ್ಸ್ಟು ಈ ಕೆಳಗಿನವುಗಳಿಗೆ ಅರ್ಥ ಬರೀಬೇಕಾಗತ್ತೆ. ಈ ಅರ್ಥ ಕೂಡ ಅಷ್ಟೇ ಐದು ಕ್ವಶನ್ಸು ಒಂದು ಮಾರ್ಕು, ಒಂದಕ್ಕೆ ಒಂದು ಮಾರ್ಕು. ಕಡಲವದನ ದಕ್ಷತೆ. ಇದಾದ ನಂತರ ವಿರುದ್ಧ ಪದಗಳು ಕೂಡ ಅಷ್ಟೇ ಐದು ಕ್ವಶನ್ಸು, ಒಂದು ಒಂದು ಕ್ವಶನ್ಗೆ ಒಂದು ಮಾರ್ಕು. ಸೊ ನೀವೆಲ್ಲ ಈ ಕ್ವಶನ್ಸು ಪೇ ಈ ಕ್ವಶನ್ ಪೇಪರ್ಸು ನಿಮಗೆ ಬೇಕಂತಂದರೆ ನೀವೇನು ಮಾಡಬೇಕು ಅಂತಂದರೆ ಕೆ ಪಿ ಎಸ್ ಸಿ ವೆಬ್ಸೈಟಿಗೆ ಹೋದರೆ ಅಲ್ಲಿ compulsory Kannada papers question papers ಅಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಕಡ್ಡಾಯ ಕನ್ನಡ ಕ್ವಶನ್ ಪೇಪರ್ಸು ಸಿಗುತ್ತೆ. ಸೊ ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇಷ್ಟು ಇವತ್ತಿನ ವೀಡಿಯೋ. Thank you.